ನಮಸ್ಕಾರ ಸ್ನೇಹಿತರೆ, Excel Shaale ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಕನ್ನಡದ ಹುಡುಗ ಪ್ರದೀಪ್. ಮೈಕ್ರೋಸಾಫ್ಟ್ Excel ಅನ್ನು ಕನ್ನಡದಲ್ಲಿ ಸುಲಭವಾಗಿ ಕಲಿಯುವಂಥ ಒಂದು ಸಣ್ಣ ಪ್ರಯತ್ನವನ್ನು ನಾನು ಇಲ್ಲಿ ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಹಾಗಾದರೆ ಇವತ್ತಿನ ವಿಷಯ ಏನಂತ ತಿಳ್ಕೊಳ್ಳೋಣ.
ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಪೈವೋಟ್ ಟೇಬಲ್ಗೆ ಸಂಬಂಧಪಟ್ಟಂತ ಸ್ಲೈಸರ್ಸ್ ಮತ್ತು ಟೈಮ್ಲೈನ್ಸ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಇಲ್ಲಿ ನಮ್ಮ ಹತ್ರ ರಾ ಡೇಟಾ ಇದೆ. ಮೊದಲಿಗೆ ನಾವು ಪೈವೋಟ್ ಟೇಬಲ್ನ ಕ್ರಿಯೇಟ್ ಮಾಡೋಣ. Insert pivot table, pivot table from range ಅಂತ ಕ್ಲಿಕ್ ಮಾಡಿ. ನೋಡಿ, ನಿಮ್ಗೆ ಇಲ್ಲಿ ಪೈವೋಟ್ ಟೇಬಲ್ ಬರುತ್ತೆ. ನೋಡಿ, ಇದರಲ್ಲಿ ನಾನು ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ಎಲ್ಲ ಹೇಳ್ಕೊಟ್ಟಿದ್ದೆ. ಇದರಲ್ಲಿ ಫಿಲ್ಟರ್ಸು, ಕಾಲಮ್ಸು, ರೋಸ್ ಮತ್ತು ವ್ಯಾಲ್ಯೂಸ್ ಅಲ್ಲಿ ನಾವು ಏನನ್ನ ಬಳಸ್ತೀವಿ ಅಂತ. ಉದಾಹರಣೆಗೆ ನಾನಿಲ್ಲಿ ಒಂದು ಸಿಂಪಲ್ ಪೈವೋಟ್ ಟೇಬಲ್ನ ನಾನು ಕ್ರಿಯೇಟ್ ಮಾಡ್ತಾ ಇದ್ದೀನಿ. ಇದರಲ್ಲಿ ನಾನು ಕಂಟ್ರಿನ ರೋಸ್ಗೆ ಡ್ರ್ಯಾಗ್ ಮಾಡ್ತೀನಿ. ಆ ನಂತರ ಟೋಟಲ್ ಸೇಲ್ಸ್ ಎಷ್ಟಾಗಿದೆ ಅಂತ ನಾನು ಇಲ್ಲಿ ಒಂದು ಡ್ರ್ಯಾಗ್ ಮಾಡ್ತೀನಿ. ಓಕೆ, ಇನ್ನೊಂದು ಪೈವೋಟ್ ಟೇಬಲ್ ನಾನು ಇದನ್ನೇ ಕಾಪಿ ಮಾಡಿಕೊಂಡು ಇನ್ನೊಂದನ್ನು ಪೇಸ್ಟ್ ಮಾಡಿಕೊಂಡು ಇದರಲ್ಲಿ ನಾನು ಕಂಟ್ರಿ ವೈಸ್ ಅಲ್ದಿರ ಬೇರೆ ಯಾವುದಾದ್ರು ನೋಡಿ, ಇದರಲ್ಲಿ ನಾನು ಸೆಗ್ಮೆಂಟ್ ವೈಸು ನಾನಿಲ್ಲಿ ತಗೊತಾ ಇದ್ದೆ. ನೋಡೋದ್ರಲ್ಲ, ಒಂದು ಪೈವೋಟ್ ಟೇಬಲ್ ನಮಗೆ ಕಂಟ್ರಿ ವೈಸು ಸೇಲ್ಸ್ ಇದೆ, ಎರಡನೇದು ಸೆಗ್ಮೆಂಟ್ ವೈಸು ಸೇಲ್ಸ್ ಇದೆ. ಇವೆರಡಕ್ಕೂ ನಾವು ಕಾಮನ್ ಆಗಿ ನಾವೇನ್ ಮಾಡ್ತೀವಿ, ಫಿಲ್ಟರ್ ಮಾಡಬೇಕು ಅಂತಂದ್ರೆ, ಫಾರ್ ಎಕ್ಸಾಂಪಲ್ ಈಗ ಇದು ಯಾವ ಪ್ರಾಡಕ್ಟ್ ಎಷ್ಟು ಸೇಲ್ ಆಗಿದೆ ಯಾವ ಕಂಟ್ರಿಲಿ ಅಂತ ನಾವು ಫಿಲ್ಟರ್ ಮಾಡಬೇಕು ಅಂದ್ರೆ, ಟ್ರೆಡಿಷನಲ್ ಆಗಿ ನಾವು ಈ ಪ್ರಾಡಕ್ಟ್ ಅನ್ನೋದನ್ನ ಫಿಲ್ಟರ್ಗೆ ನಾವು ತಗೊಂಡು ಹೋಗ್ತೀವಿ. ಇದರಿಂದ ಏನಪ್ಪ ಆಗುತ್ತೆ ಅಂತಂದ್ರೆ, ನೋಡಿ, ನಾವು ಯಾವ ಪೈವೋಟ್ ಟೇಬಲ್ ಅಲ್ಲಿ ಇದೆಯೋ ಆ ಪೈವೋಟ್ ಟೇಬಲ್ ಮಾತ್ರನೇ ನಮಗೆ ಫಿಲ್ಟರ್ ಆಗುತ್ತೆ, ಮತ್ತೆ ಮಲ್ಟಿಪಲ್ ಸೆಲೆಕ್ಷನ್ಸ್ ಇವೆಲ್ಲ ನಮಗೆ ತುಂಬಾನೇ ಕಷ್ಟ ಆಗುತ್ತೆ. ಅರ್ಥ ಆಯ್ತಲ್ಲ? ಸೊ ಇದಕ್ಕೆ ಆಲ್ಟರ್ನೇಟಿವ್ ಆಗಿ ನಾನು ನಿಮಗೆ ಒಂದು ಒಳ್ಳೆ ಫೀಚರ್ನ ಹೇಳ್ಕೊಡ್ತಾ ಇದ್ದೀನಿ, ಅದೇ ನಮಗೆ ಸ್ಲೈಸರ್ಸ್. ಸ್ಲೈಸರ್ಸ್ ಅನ್ನೋದು ಫಿಲ್ಟರ್ಸ್ಗಿನ ತುಂಬಾ ಅಡ್ವಾನ್ಸ್ ಆಗಿರುವಂಥದ್ದು ಮತ್ತು ಫಿಲ್ಟರ್ಸ್ಗೆ ಆಲ್ಟರ್ನೇಟಿವ್ಸ್. ಓಕೆನಾ? ನೋಡಿ, ಇಲ್ಲಿ ನಮಗೆ ಎರಡು ಪೈವೋಟ್ ಟೇಬಲ್ ಇದೆ. ಇದರ ಎರಡನ್ನೂ ನಾನು ಒಂದೇ ಸಲ ಕಂಟ್ರೋಲ್ ಮಾಡಿ ಒಂದೇ ಸ್ಲೈಸರ್ನಲ್ಲಿ ಕಂಟ್ರೋಲ್ ಮಾಡೋದು ಹೇಗೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ಸ್ಲೈಸರ್ ಇನ್ಸರ್ಟ್ ಮಾಡೋದು ಹೇಗೆಪ್ಪ ಅಂತಂದ್ರೆ, ಯಾವುದೇ ಒಂದು ಪೈವೋಟ್ ಟೇಬಲ್ನಲ್ಲಿ ನೀವು ಕರ್ಸರ್ನ ಪ್ಲೇಸ್ ಮಾಡಿ ನೀವು ಇನ್ಸರ್ಟ್ ಅಂತ ಕ್ಲಿಕ್ ಮಾಡಿ ಇಲ್ಲಿ ನಿಮಗೆ ಸ್ಲೈಸರ್ ಅಂತ ಸಿಗುತ್ತೆ. ನೋಡಿ, ಸ್ಲೈಸರ್ ಮತ್ತೆ ಟೈಮ್ ಲೈನ್. ಅದೇ ಥರ ನೀವು ಪೈವೋಟ್ ಟೇಬಲ್ ಅನಲೈಸ್ ಮತ್ತು ಡಿಸೈನ್ ಇದೆಯಲ್ಲ, ಇಲ್ಲಿ ಕೂಡ ನೀವು ಹೋಗಿ ಇಲ್ಲಿಂದ ನೀವು ಸ್ಲೈಸರ್ಸ್ನ ಇನ್ಸರ್ಟ್ ಮಾಡ್ಬೋದು. ನೋಡಿ, ಇನ್ಸರ್ಟ್ ಸ್ಲೈಸರ್ ಅಂತಿದೆ. ಸೊ ಕ್ಲಿಕ್ ಮಾಡ್ತೀನಿ. ನೋಡಿ, ಇದನ್ನ ನಾನು ಕಂಟ್ರೋಲ್ ಮಾಡ್ತಾ ಇರೋದೊಂದು ಫಿಲ್ಟರ್ ಪ್ರಾಡಕ್ಟ್. ಓಕೆನಾ? ಪ್ರಾಡಕ್ಟ್ನ ಕ್ಲಿಕ್ ಮಾಡ್ತೀನಿ. ನೋಡಿ, ಇದರಲ್ಲಿ ನಮಗೆ ಡಿಫ್ರೆಂಟ್ ಪ್ರಾಡಕ್ಟ್ಸ್ ಬಂತು. ಈ ಮೊದಲಿಗೆ ನಮಗೆ ಒಂದೇ ಪೈವೋಟ್ ಟೇಬಲ್ ಮಾತ್ರ ನಮಗೆ ಚೇಂಜ್ ಆಗ್ತಾ ಹೋಗ್ತಾ ಇದೆ. ಅರ್ಥ ಆಯ್ತಲ್ಲ? ಸೊ ನಾನು ಈಸಿಯಾಗಿ ಸ್ಲೈಸಸ್ನ ನಾನು ಸೆಲೆಕ್ಟ್ ಮಾಡಿಕೊಂಡು ಡೇಟಾನ ಫಿಲ್ಟರ್ ಮಾಡ್ತಾ ಇದ್ದೀನಿ. ನೀವು ಮಲ್ಟಿಪಲ್ ಆಗಿ ಸೆಲೆಕ್ಟ್ ಮಾಡಬೇಕು ಅಂತಂದ್ರೆ ಕಂಟ್ರೋಲ್ನ ಹೋಲ್ಡ್ ಮಾಡಿಕೊಂಡು ನೀವು ಎಷ್ಟು ಬೇಕೋ ಅಷ್ಟನ್ನು ಈಸಿಯಾಗಿ ನೀವು ಸೆಲೆಕ್ಟ್ ಮಾಡ್ಕೊಬೋದು.
ಅರ್ಥ ಆಯ್ತಲ್ಲ ನಿಮಗೆ? ಮತ್ತೆ ಫಿಲ್ಟರ್ಸ್ನೆಲ್ಲ ಅನ್ಫಿಲ್ಟರ್ ಮಾಡಬೇಕು ಅಂದ್ರೆ ಈ ಎಕ್ಸ್ ಮಾರ್ಕ್ ಇದೆಲ್ಲ, ಇದನ್ನ ಕ್ಲಿಕ್ ಮಾಡ್ಬೋದು. ಓಕೆ, ಈಗ ಈ ಸ್ಲೈಸರು ನಮ್ಗೆ ಇಲ್ಲಿ ಫಿಟ್ ಆಗ್ತಾ ಇಲ್ಲ. ಯಾಕೆ ಅಂತಂದ್ರೆ ವರ್ಟಿಕಲ್ ಆಗಿ ಇದು ನಮಗೆ ತುಂಬಾ ಮೆನೂಸ್ ಇದೆ. ಇದನ್ನ ನಾನು ಹಾರಿಜಾಂಟಲ್ ಆಗಿ ಅರೇಂಜ್ ಮಾಡಬೇಕು ಅಂತಂದ್ರೆ ನೋಡಿ, ಸ್ಲೈಸರ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಸ್ಲೈಸರ್ ಅಂತಿದೆಯಲ್ಲ, ಇಲ್ಲಿ ಕಾಲಮ್ಸ್ ಅಂತಿದೆ. ಈ ಕಾಲಮ್ಸ್ ನ ನೀವು ಇನ್ಕ್ರೀಸ್ ಮಾಡ್ತಾ ಹೋದ್ರೆ ಸೊ ನೀವು ಇದನ್ನ ಅರೇಂಜ್ ಮಾಡ್ಕೊಂತ ಹೋಗ್ಬೋದು. ಓಕೆ, ಸೊ ಈಗಲೂ ಕೂಡ ಇದು ನಮಗೆ ಒಂದೇ ಪೈವೋಟ್ ಟೇಬಲ್ ಅಲ್ಲಿಗೆ ಇದು ಕಂಟ್ರೋಲ್ ಆಗ್ತಾ ಇದೆ. ಸೊ ನಾವು ಎರಡು ಪೈವೋಟ್ ಟೇಬಲ್ ಒಂದೇ ಡೇಟಾ ಸೋರ್ಸ್ ಇಂದ ಬಂದಿರೋದ್ರಿಂದ ಎರಡನ್ನೂ ಒಂದೇ ಸ್ಲೈಸರ್ಗೆ ಕನೆಕ್ಟ್ ಮಾಡೋದು ಹೇಗೆ ಅಂತಂದ್ರೆ ನೋಡಿ, ಸ್ಲೈಸರ್ ಮೇಲೆ ರೈಟ್ ಕ್ಲಿಕ್ ಮಾಡಿ ಇಲ್ಲಿ ರಿಪೋರ್ಟ್ ಕನೆಕ್ಷನ್ಸ್ ಅಂತ ಇರುತ್ತೆ, ಕ್ಲಿಕ್ ಮಾಡಿ. ನೋಡಿದ್ರಲ್ಲ, ಇಲ್ಲಿ ನಮಗೆ ಎರಡು ಪೈವೋಟ್ ಟೇಬಲ್ ಇದೆ. ಬೈ ಡಿಫಾಲ್ಟ್ ನಮಗೆ ಇದು ಒಂದೇ ಒಂದಕ್ಕೆ ಕನೆಕ್ಷನ್ ಇದೆ. ಸೊ ಇದನ್ನ ನಾನು ಕ್ಲಿಕ್ ಮಾಡಿದಾಗ ಎರಡು ಪೈವೋಟ್ ಟೇಬಲ್ಗೆ ಇದು ಕನೆಕ್ಷನ್ ಆಗುತ್ತೆ. ಈಗ ನಾನು ಫಾರ್ ಎಕ್ಸಾಂಪಲ್ VTT ಅನ್ನೋ ಒಂದು ಸ್ಲೈಸರ್ನ ಕ್ಲಿಕ್ ಮಾಡಿದ್ರೆ ನೋಡಿ, ಆ VTT ಅನ್ನೋ ಪ್ರಾಡಕ್ಟ್ ಸಂಬಂಧಪಟ್ಟಂತ ಬೈ ಸೆಗ್ಮೆಂಟ್ ಕೂಡ ನಮಗೆ ಟೇಬಲ್ ಚೇಂಜ್ ಆಗ್ತಾ ಇದೆ, ಬಟ್ ಬೈ ಕಂಟ್ರಿ ಕೂಡ ನಮಗೆ ಚೇಂಜ್ ಆಗ್ತಾ ಇದೆ. ಸೊ ನೀವು ಮಲ್ಟಿಪಲ್ ಸೆಲೆಕ್ಟ್ ಮಾಡಿದ್ರು ಕೂಡ ನಿಮಗೆ ನೋಡಿ ಇನ್ಸ್ಟಂಟ್ ಆಗಿ ಎರಡು ಕಡೆ ನಿಮಗೆ ಚೇಂಜ್ ಆಗ್ತಾ ಹೋಗ್ತಾ ಇದೆ. ಇನ್ನು ಇದರಲ್ಲಿ ಅಡಿಷನಲ್ ಫೀಚರ್ ಏನಪ್ಪಾ ಪೈವೋಟ್ ಟೇಬಲ್ ಸ್ಲೈಸರ್ನಲ್ಲಿ ಅಂತಂದ್ರೆ ನೋಡಿ, ಇದು ನಿಮಗೆ ಅಕಸ್ಮಾತ್ ಏನಾದರೂ ನೀವು ಇದನ್ನ ಎಕ್ಸ್ಟೆಂಡ್ ಮಾಡಿದಾಗ ಈ ಪೈವೋಟ್ ಟೇಬಲ್ ನಿಮಗೆ ಎಲ್ಲಿದ್ರೆ ಅಲ್ಲೇ ಇರಬೇಕು. ಆಮೇಲೆ ಇದನ್ನ ಯಾರು ಕೂಡ ಚೇಂಜ್ ಮಾಡಬಾರ್ದು, ಪೊಸಿಷನ್ ಚೇಂಜ್ ಮಾಡಬಾರ್ದು ಅನ್ನೋ ಹಂಗಿದ್ರೆ ಅದನ್ನ ಏನು ಮಾಡಬೇಕು ಅಂದ್ರೆ ಸ್ಲೈಸರ್ ಮೇಲೆ ರೈಟ್ ಕ್ಲಿಕ್ ಮಾಡಿ ಇಲ್ಲಿ ಸೈಜ್ ಅಂಡ್ ಪ್ರಾಪರ್ಟೀಸ್ ಅಂತ ಇರುತ್ತೆ. ಸೈಜ್ ಅಂಡ್ ಪ್ರಾಪರ್ಟೀಸ್ ಕ್ಲಿಕ್ ಮಾಡಿದಾಗ ನಿಮಗೆ ರೈಟ್ ಸೈಡಲ್ಲಿ ಫಾರ್ಮ್ಯಾಟ್ ಸ್ಲೈಸರ್ ಅಂತ ಒಂದು ಮೆನು ಓಪನ್ ಆಗುತ್ತೆ. ಇದರಲ್ಲಿ ಪೊಸಿಷನ್ ಅಂಡ್ ಲೇಔಟ್ ಅಲ್ಲಿ ನೀವು ಡಿಸೇಬಲ್ ರೀಸೈಸಿಂಗ್ ಅಂಡ್ ಮೂವಿಂಗ್ ಅಂತ ಕ್ಲಿಕ್ ಮಾಡಿದ್ರೆ ನೋಡಿ, ಅದು ನೀವು ಎಲ್ಲೂ ಕೂಡ ಮೂವ್ ಮಾಡೋದಕ್ಕಾಗೋದಿಲ್ಲ. ಸೊ ಅದು ಅಲ್ಲಿ ನಿಮಗೆ ಫಿಕ್ಸ್ ಆಗ್ಬಿಡುತ್ತೆ. ಅರ್ಥ ಆಯ್ತಲ್ಲ ಸ್ನೇಹಿತರೆ? ಈಗ ನಾವು ಈಗ ಪೈವೋಟ್ ಟೇಬಲ್ ಅಲ್ಲಿ ನಾವು ಸ್ಲೈಸರ್ನ ನೋಡಿದ್ವಿ. ಅದೇ ರೀತಿ ಇನ್ನೊಂದು ಒಳ್ಳೆ ಫೀಚರ್ ಏನಪ್ಪಾ ಅಂತಂದ್ರೆ ಟೈಮ್ ಲೈನ್ಸ್. ಟೈಮ್ ಲೈನ್ಸ್ ಕೂಡ ನಿಮಗೆ ಸ್ಲೈಸರ್ ತರಾನೇ ವರ್ಕ್ ಆಗುತ್ತೆ. ಬಟ್ ಸ್ಲೈಸರ್ಗೂ ಟೈಮ್ ಲೈನ್ಸ್ಗೂ ಓನ್ಲಿ ಡಿಫರೆನ್ಸ್ ಏನಪ್ಪಾ ಅಂತಂದ್ರೆ ಸ್ಲೈಸರ್ಸ್ ಅಲ್ಲಿ ನೀವು ಯಾವುದೇ ಫೀಲ್ಡ್ ಬೇಕಾದ್ರೂ ಕೂಡ ನೀವು ಸ್ಲೈಸರ್ ಆಗಿ ಕನ್ವರ್ಟ್ ಮಾಡ್ಕೊಬೋದು. ಆದರೆ ಟೈಮ್ ಲೈನ್ಸ್ ಮಾತ್ರ ಡೇಟ್ ಇರುವಂತಹ ಫೀಲ್ಡ್ ಮಾತ್ರನೇ ಅದು ನೀವು ಫಿಲ್ಟರ್ ಮಾಡೋದಕ್ಕೆ ಆಪ್ಷನ್ ಸಿಗುತ್ತೆ. ಉದಾಹರಣೆಗೆ ನಾನು ಇಲ್ಲಿ ಕ್ಲಿಕ್ ಮಾಡಿ ನೋಡಿ, ಇನ್ಸರ್ಟ್ ಟೈಮ್ ಲೈನ್ ಅಂತ ಕೊಡ್ತೀನಿ. ನೋಡಿ, ಟೈಮ್ ಲೈನ್ ಅಂತ ಕೊಟ್ಟರೆ ನಮಗೆ ಎಂಟೈರ್ ಕಾಲಮ್ಸ್ ಅಲ್ಲಿ ನಮಗೆ ಡೇಟ್ ಅನ್ನೋದು ಒಂದೇ ಒಂದು ನಮಗೆ ಡೇಟ್ ಫೀಲ್ಡ್ ಅಲ್ಲಿ ಇರೋದು. ಸೊ ನಾನು ಡೇಟ್ ಅನ್ನು ಸೆಲೆಕ್ಟ್ ಮಾಡ್ಕೊತೀನಿ. ನೋಡಿ, ಅಲ್ಲಿರುವಂಥ ಸ್ಟಾರ್ಟ್ ಡೇಟ್ ಇಂದ ಎಂಡ್ ಡೇಟ್ ವರೆಗೂ ನಮಗೆ ಇಲ್ಲಿ ಮಂತ್ಸ್ ಆಗಿ ಕನ್ವರ್ಟ್ ಆಗಿ ಇಲ್ಲಿ ಬಂತು. ಓಕೆನಾ? ಇಲ್ಲಿ ಒಂದು ಡ್ರ್ಯಾಗಿಂಗ್ ಆಪ್ಷನ್ ತರ ಬಂತು ಇಲ್ಲಿ. ನೋಡಿ, ಇದನ್ನ ನೀವು ಬೇಕಾದ್ರೆ ಮತ್ತೆ ಇಯರ್ಸ್ಗೆ ಚೇಂಜ್ ಮಾಡ್ಕೊಬೋದು, ಇಲ್ಲಿಂದ ಕ್ವಾರ್ಟರ್ಸ್ ಚೇಂಜ್ ಮಾಡ್ಕೊಬೋದು, ಮಂತ್ಸ್ ಚೇಂಜ್ ಮಾಡ್ಕೊಬೋದು, ಅಥವಾ ಡೇಸ್ ಕೂಡ ನೀವು ಚೇಂಜ್ ಮಾಡ್ಕೊಬೋದು. ಸೊ ನಾನು ಮಂತ್ಸಲ್ಲೇ ಇದನ್ನ ಬಿಡ್ತೀನಿ. ನೋಡಿ, ಈಗ ಇದನ್ನ ಫಾರ್ ಎಕ್ಸಾಂಪಲ್ ಈ ಎರಡು ಡೇಟಾ ಪಾಯಿಂಟ್ಸು ಈ ಎರಡು ಟೇಬಲ್ ಅಲ್ಲಿ ಎಷ್ಟು ಸೇಲ್ಸ್ ಆಗಿದೆ, ಈ ಸೇಲ್ಸು ಉದಾಹರಣೆಗೆ 2014ನೇ ಇಸ್ವಿ ಜನವರಿಯಿಂದ ಮಾರ್ಚ್ವರೆಗೂ ಎಷ್ಟಾಗಿದೆ ಅಂತ ನೀವು ತಿಳ್ಕೊಬೇಕು ಅಂತ ಇಟ್ಕೊಳ್ಳಿ. ಸೊ ನಾವೇನ್ ಮಾಡ್ತೀವಿ, ಅರ್ಲಿಯರ್ ಫಿಲ್ಟರ್ಸ್ಗೆ ಹೋಗಿ ಅದನ್ನು ಡೇಟ್ಸ್ನೆಲ್ಲ ಸೆಲೆಕ್ಟ್ ಮಾಡ್ತೀವಿ. ಅದೇ ಈ ಫೀಚರ್ನಲ್ಲಿ ನೀವು ಜಸ್ಟ್ ಜಾನ್ವರಿ ಮೇಲೆ ಕ್ಲಿಕ್ ಮಾಡಿ ಮೌಸ್ ಬಟನ್ನ ಹೋಲ್ಡ್ ಮಾಡಿ ನೋಡಿ, ಮಾರ್ಚ್ವರೆಗೂ ಇದನ್ನ ಡ್ರ್ಯಾಗ್ ಮಾಡಿ ನೋಡಿದ್ರಲ್ಲ, ಮಾರ್ಚ್ವರೆಗೂ ಎಷ್ಟು ಸೇಲ್ಸ್ ಆಯಿತು ಅಂತ. ಮತ್ತು ಈ ಮುಂಚೆ ಹೇಳ್ದಂಗೆ ನಾನು ಇದು ಒಂದು ಪೈವಟ್ ಟೇಬಲ್ಗೆ ಮಾತ್ರ ಕನೆಕ್ಷನ್ ಆಗಿದೆ. ಸ್ಲೈಸರ್ಗೆ ನೀವು ಯಾವ ಥರ ಕನೆಕ್ಷನ್ ಕೊಟ್ಟರು ಅದೇ ರೀತಿ ಟೈಮ್ ಲೈನ್ ಮೇಲೆ ಕೂಡ ನೀವು ರೈಟ್ ಕ್ಲಿಕ್ ಮಾಡಿ ರಿಪೋರ್ಟ್ ಕನೆಕ್ಷನ್ಸ್ ಅಂತ ಕೊಟ್ಟರೆ ನೋಡಿ ಇದು ಸೆಲೆಕ್ಟ್ ಆಗುತ್ತೆ. ಎರಡನ್ನು ಸೆಲೆಕ್ಟ್ ಮಾಡಿದ್ಮೇಲೆ ನೋಡಿ ಈಗ ಎರಡು ಕಡೆನೂ ಇದು ಇನ್ಫ್ಲೂಯೆನ್ಸ್ ಆಗುತ್ತೆ. ನೀವು ಸ್ಲೈಸರ್ನ ಫಾರ್ ಎಕ್ಸಾಂಪಲ್ ನೋಡಿ VTT ಅನ್ನೋ ಒಂದು ಪ್ರಾಡಕ್ಟ್ಗೆ ಸೇಲ್ಸು ಎರಡು table by segment by country ಎಷ್ಟಿದೆ ಅಂತ ನೀವು ನೋಡ್ತಾ ಇದ್ರಿ. ಮತ್ತು ಇದರಲ್ಲಿ ನೋಡಿ ಬರೀ ಜಾನ್ವರಿಲಿ ಮಾತ್ರ ಎಷ್ಟಾಯಿತು ಅಂದರೆ ನೋಡಿ ನೀವು ನೋಡ್ಬೋದು, ಬರೀ ಫೆಬ್ರವರಿಲಿ ಮಾತ್ರ ಎಷ್ಟಾಯಿತು, ಇಲ್ವ ಜಾನ್ವರಿ ಫೆಬ್ರವರಿ ಎರಡು ಸೇರಿ ಎಷ್ಟಾಯಿತು. ಸೊ ನೀವು ಈ ಥರ ಕಸ್ಟಮ್ ಆಗಿ ನೀವು ಚೂಸ್ ಮಾಡಿಕೊಂಡು ಎರಡನ್ನು ನೀವು ಇನ್ಫ್ಲೂಯೆನ್ಸ್ ಮಾಡ್ತಾ ಈಸಿಯಾಗಿ ಡೇಟಾನ ನ್ಯಾವಿಗೇಷನ್ ಮಾಡ್ಬೋದು. ಅರ್ಥ ಆಯ್ತಲ್ಲ ಸ್ನೇಹಿತರೆ, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ದಯವಿಟ್ಟು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ. ಧನ್ಯವಾದಗಳು.